ನಮ್ಮ ನಜೀರನ್ ಅವ್ರು ಹೇಳಿದ್ರು, ಕುಮಾರಸ್ವಾಮಿ ಮೇಲೆ, ಶಕುಂತಲಾ ಜಲ್ಲೆ ಮೇಲೆ, ಜನಾರ್ದನ್ ರೆಡ್ಡಿ ಮೇಲೆ, ಇವರು ನಿರಾಣಿ ಮೇಲೆ, ಇವ್ರ ಮೇಲೆ, ಎಲ್ಲರ ಮೇಲೇನು ಕೊಟ್ಟು ಒಂಬತ್ತು ತಿಂಗಳು ಹತ್ತು ತಿಂಗಳಾಗಿದೆ. ಗವರ್ನರ್ ಆಫೀಸ್ಗೆ ಒಂದು ವರ್ಷ ಆಗಿದೆ. ಅವ್ರ ಮೇಲೆ ಏನು ಯಾರು ಕೊಟ್ಟಿರೋದು? ಅದು ಲೋಕಾಯುಕ್ತ. ಲೋಕಾಯುಕ್ತ ಗೊತ್ತಲ್ವಾ ಎಲ್ರಿಗೂ? ಗೊತ್ತೇನಪ್ಪಾ? ಲೋಕಾಯುಕ್ತದವರು ಅವ್ರ ಮೇಲೆ ಪ್ರಾಸಿಕ್ಯೂಷನ್ ಮಾಡಬೇಕು, ಗವರ್ನರ್ಗೆ ಅನುಮತಿ ಕೊಡಿ ಅಂತ ಲೋಕಾಯುಕ್ತವರು ಗವರ್ನರ್ ಆಫೀಸ್ಗೆ ಲೆಟರ್ ಬರೆದು ಒಂದು ವರ್ಷ ಆಗ್ತಾ ಇದೆ. ಇನ್ನ ಅದನ್ನು ಕೊಡಕ್ಕೆ ಗವರ್ನರ್ಗೆ ಆಗ್ತಾ ಇಲ್ಲ, ಅವ್ರ ಕೈಯಲ್ಲಿ, ಗವರ್ನರ್ ಕೈಯಲ್ಲಿ ಅದನ್ನು ಕೊಡಕ್ಕಾಗಿಲ್ಲ. ಯಾರೋ T J Abraham, T J Abraham ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಜಡ್ಜಿಗಳು ಕ್ಯಾಕರ್ಸ್ ಹೋಗುದು ಇಪ್ಪತ್ತೈದು ಲಕ್ಷ ಅವರಿಗೆ ಜುಲ್ಮಾನ ಹಾಕಿದ್ದಾರೆ. ಇಪ್ಪತ್ತೈದು ಲಕ್ಷ ಜುಲ್ಮಾನ ಹಾಕಿ ಚೂಮಾರಿ ಹಾಕಿ ನೀನು ಆಚೆ ಕಳಿಸ್ಬಿಟ್ಟವ್ರ. ಅಂತ ವ್ಯಕ್ತಿ ತಗೊಂಡ್ ಬಂದು ಒಂದ್ ಅರ್ಜಿ ಕೊಟ್ಬಿಟ್ರೆ ಅದನ್ನ ಎನ್ಕ್ವೈರಿ ಮಾಡೋದ್ ಬೇಡವಾ? ಹೋದ್ರೆ ಹೋಗ್ಲಿ, ಅದನ್ನ ಓದೋದ್ ಬೇಡವಾ ಗವರ್ನರು? ಅದನ್ನ ಓದಿ ಏನು ಅಂತ ತಿಳ್ಕೊಂಡಾದ್ರೂ ಮಾಡ್ಬೇಕಲ್ಲ. ಏನು ಇಲ್ಲದೆ ಮಧ್ಯಾಹ್ನ ಕೊಟ್ರೆ ಸಾಯಂಕಾಲ ನೋಟಿಸ್, ಶೋಕಾಸ್ ನೋಟಿಸ್ ಕೊಟ್ಬಿಡೋದು. ಕೊಟ್ಟು ಪ್ರಾಸಿಕ್ಯೂಷನ್ಗೆ ಪರ್ಮಿಷನ್ ಕೊಡ್ತೀರಾ ಅಂದ್ರೆ ಇದು ಏನ್ ಅರ್ಥ ಮಾಡ್ಕೋಬೇಕಂದ್ರೆ ಕರ್ನಾಟಕದ ಜನ ಎಲ್ಲ ಕಾಂಗ್ರೆಸ್ ಸಕ್ಸಸ್ ಸರ್ಕಾರ ಸುಭದ್ರವಾಗಿದೆ. ಕಾಂಗ್ರೆಸ್ ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಕಾಂಗ್ರೆಸ್ ಬಿಟ್ಟು ಬೇರೆ ಪಕ್ಷ ಯಾವುದನ್ನು ಇರೋದಿಲ್ಲ. ಅದರಿಂದ ಈಗಲೇ ಏನಾದ್ರೂ ಮಾಡಿ ಸಿದ್ದರಾಮಯ್ಯ ಅವರು ಸ್ವಲ್ಪ ಕಿರುಕು ಮಾಡಿದ್ರೆ ಕಾಂಗ್ರೆಸ್ ಪಕ್ಷನ ವೀಕ್ ಮಾಡ್ಬೇಕು ಅಂತ ತಿಳ್ಕೊಂಡಿದ್ದೀರಾ. ಒಂದು ಮಾತ್ರ ತಿಳ್ಕೊಳ್ಳಿ, ಬಿಜೆಪಿ ಜೆಡಿಎಸ್ ಅವ್ರಿಗೆ ಹೇಳ್ತೀವಿ, ಈ ದೇಶಕ್ಕೆ ಇಂಟರ್ನೆಟ್ ತಂದಿದ್ದು ಕಾಂಗ್ರೆಸ್ ಪಕ್ಷ. ಅಂತ ಪಕ್ಷವನ್ನ ನೀವೆಲ್ಲೂ ಏನು ಮಾಡಕ್ಕಾಗೋದಿಲ್ಲ, ಜನನೂ ಏನು ಮಾಡಕ್ಕಾಗೋದಿಲ್ಲ, ಸಿದ್ದರಾಮಣ್ಣನು ಏನು ಮಾಡಕ್ಕಾಗೋದಿಲ್ಲ. ಸಿದ್ದರಾಮಣ್ಣ ಫೋನ್ ಇಲ್ಲ ರೀ, ಮೊಬೈಲ್ ಇಲ್ಲ ಸರ್ ಅವ್ರಿಗೆ. ಯಾರ್ದೋ ಪಕ್ಕದಲ್ಲಿರೋ ಮೊಬೈಲ್ ಅಲ್ಲಿ ಮಾತಾಡೋದು, ಮೊಬೈಲ್ ಇಲ್ಲ ಅವ್ರಿಗೆ. ಅವ್ರದ್ದು ಸಿಮ್ ಕಾರ್ಡ್ ಇಲ್ಲ, ಅವ್ರಿಗೆ ಮೊಬೈಲ್ ಇಲ್ಲ, ಅವ್ರ ಹೆಸರಲ್ಲಿ ಯಾವ್ದು ಫೋನು ಇಲ್ಲ, ಬೇರೆಯವ್ರ ಫೋನಲ್ಲಿ ಮಾತಾಡ್ತಾರೆ. ಅಂತ ವ್ಯಕ್ತಿ ಮೇಲೆ ಇದು ಕೊಟ್ಟಿದ್ದೀರಾ ಅಂದ್ರೆ ಇದನ್ನ ನಾವ್ ಎಂಟೇ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಶಾಸಕರು, ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರು, ಮುಖಂಡರು, ಜಿಲ್ಲಾ Congress, S C S T Congress, ಮಹಿಳಾ ಕಾಂಗ್ರೆಸ್ ಎಲ್ಲೂ ನಾವು ಇದನ್ನ ಖಂಡಿಸ್ತಾ ಇದ್ದೇವೆ. ಅದಕ್ಕಿಂತ ಮುಖ್ಯವಾಗಿ ಈ ಕೋಲಾರ ಜಿಲ್ಲೆಯ ಜನ ಇದನ್ನ ಖಂಡಿಸ್ತೇವೆ. ಗವರ್ನರ್ನ ಗವರ್ನರ್ ಮಾಡ್ತಾ ಇರುವಂತದನ್ನ ಖಂಡಿಸ್ತೇವೆ ನಾವೆಲ್ಲರೂ. ಇದ್ರ ಮೇಲೆ ನಾವು ಕಾನೂನು ಹೋರಾಟವನ್ನ ಮಾಡೋದಕ್ಕೆ ತಯಾರಾಗಿದ್ದೇವೆ. ನಿಮ್ಮ ಬೆದರಿಕೆಗಳಿಗೆ, ನಿಮ್ಮ ಲೆಟರ್ಗಳಿಗೆ, ನೀವು ಕೊಡುವಂತ ಪ್ರಾಸಿಕ್ಯೂಷನ್ಗೆ ಎದುರುವಂತ ಪ್ರಶ್ನೆ ನಮ್ಗೆ ಯಾರ್ದೂ ಇಲ್ಲ, ನಾವು ಎದುರುವೇ ಇಲ್ಲ ಅಂತ ಹೇಳ್ತಾ ಇವತ್ತೆಲ್ಲ ನಮ್ಮ ಕೋಲಾರ ಜಿಲ್ಲೆಯ ಜನ ಸಿದ್ದರಾಮಣ್ಣ ಅವ್ರ ಮೇಲೆ ಏನ್ ಪ್ರಾಸಿಕ್ಯೂಷನ್ ಕೊಟ್ಟಿದ್ದಾರೋ ವಿಲೇಜ್ ವೈಸ್ ಎಲ್ಲ ಮನೆ ಮನೆಗೂ ಮಾಹಿತಿ ತಲುಪಿಸ್ಬೇಕು. ಏನು ಇಲ್ಲ ಅವ್ರದ್ದು, ಇಲ್ಲ ಅವ್ರದ್ದು ಏನಾದ್ರು ಇದ್ರೆ ದಾಖಲೆಗಳು ತೋರಿಸಿ ಅಂತ ಕೇಳ್ಬೇಕು ನಾವು. ಆ ರೀತಿಯಲ್ಲಿ ಮನೆ ಮನೆ ಬಾಗಿಲು ನಾವು ಯಾವ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ ಎಲ್ಲ ಮನೆ ಬಾಗಿಲಿಗೆ ತಲುಪಿಸಿದೀವೋ ಆ ರೀತಿಯಲ್ಲಿ ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಂಗೆ ಮನೆ ಮನೆಗೂ ಇದನ್ನೆಲ್ಲರಿಗೂ ಮಾಹಿತಿ ಕೊಟ್ಟು ಈ ಬಿಜೆಪಿ ಅವರು, ಜೆಡಿಎಸ್ ಅವರನ್ನ ಈ ದೇಶದಿಂದ ಕಿತ್ತು ಆಚೆ ಬಿಸಾಕುವವರೆಗೂ ಈ ಹೋರಾಟವನ್ನು ನಾವೆಲ್ಲರೂ ಮುಂದುವರಿಸಬೇಕು ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ಬಿಜೆಪಿ ಕೈಗೊಂಬೆ.